Hi friends, Suma cooking ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ನನ್ನದೊಂದು ಚಿಕ್ಕ ಪ್ರಯತ್ನ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಪೂರ್ತಿ ಸಾಂಗ್ ಕೇಳಿಸ್ಕೊಳ್ಳಿ, ಸಪೋರ್ಟ್ ಮಾಡಿ.
ಮಾಯಾವಿ ಮಿನುಗು ನೀನು, ಮುಂಜಾನೆ ಬಿಸಿಲು ನೀನು, ಸಾಲದಿರು ಹಾಡು ನೀನು, ಬೇಕೆನಿಸು ಸಂಜೆ ನೀನು, ಎದೆಯ ಧ್ವನಿಗೆ ಬೆಳಕು ನೀನೇ, ನೀನಾದೆ ನೀನಾದೆಯಲ್ಲಿ ಸಂತೈಸು ಅವಳೇ ಗಾಳಿ ಸಾಗರದ ಬಾನಿನಲ್ಲಿ ಕಂಗೊಳಿಸು ಅವಳೇ ನೀನೇ, ಸಮಯ ನೀನಂತದ್ದೇ ಅವಳ ಅಂಗೈಯಲ್ಲಿ, ನಾನು ಶರಣಾದೆ ಅವಳ ಗುಂಗಿನಲ್ಲಿ, ಸೋತೆ ಹೋದೆ ಸೋತೆ ಹೋದೆ.
ಯಾರಿರದ ರಸ್ತೆಯಲ್ಲಿ
ನೀ ಮೊದಲ ಕೊನೆಯ ಆಸೆ ನನ್ನ ಎದೆಗೆ ಇಳಿಸು ಭಾಷೆ ಅನುರಾಗದಲ್ಲಿ ಕೊನೆ ಬೀದಿಯಲ್ಲಿ ನನಗೂ ನಿನಗೂ ಮನೆ ಮಾಡಿರುವೆ, ಒಳಗೆ ಬರಲು ತಡ ಇನ್ನೇಕೆ, ಕಿಟಕಿ ನೀನಾಕಾದೆ. ಯಾರೋ ನಾ ಯಾರೋ ಕನಸಲ್ಲಿ ಯಾರೂ ಇರದಾಗ, ನನ್ನವಳ ಮನಸ್ಸಲ್ಲಿ ನನಗೆ ಬೇಕಿತ್ತು ಜಾಗ, ಹೃದಯ ಮೌನ ತಾಳುವಾಗ ಮಾತು ಹೇಗೆ ಆಡಲಿ, ಹುಡುಕಿ ಹೋದೆ ಎಲ್ಲ ದೂರಿ ನೀನೇ ಸಿಕ್ಕ ಶಾಯರಿ, ಸೋತೆ ಹೋದೆ ಸೋತೆ ಹೋದೆ ಸೋತೆ ಹೋದೆ ಸೋತೆ ಹೋದೆ ಸೋತೆ ಹೋದೆ, ನೀ ಮೊದಲ ಕೊನೆಯ ಆಸೆ ನನ್ನ ಎದೆಗೆ ಹಿಡಿಸು ಭಾಷೆ ಅನುರಾಗದಲ್ಲಿ ಕೊನೆ ಬೀದಿಯಲ್ಲಿ ನನಗೂ ನಿನಗೂ ಮನೆ ಮಾಡಿರುವೆ, ಒಳಗೆ ಬರಲು ತಡ ಇನ್ನೇಕೆ, ಕಿಟಕಿಲಿ ನಾ ಕಾದೆ.
Mayavi ಮಿನುಗು ನೀನು, ಮುಂಜಾನೆ ಬಿಸಿಲು ನೀನು, ಸಾಲದಿರು ಹಾಡು ನೀನು, ಬೇಕೆನಿಸೋ ಸಂಜೆ ನೀನು, ಎದೆಯ ಧ್ವನಿಗೆ ಬೆಳಕು ನೀನೇ, ನೀನಾದೆ ನೀನಾದೆ.